ಈ ಬಿಲ್ವದ ಕೆಳಗಡೆ ನೀವು ಏನಾದ್ರೂ ಮಾಡ್ರಿ, ನಿಮ್ಗೆ ಸಿದ್ಧಿ ಅತ್ಯಂತ ಶೀಘ್ರದಲ್ಲೇ ನಿಮ್ಗೆ ಸಿದ್ಧಿನೂ ಆಗ್ತದೆ ಮತ್ತು ಮಂತ್ರ ಜಪ ಮಾಡೋದಕ್ಕೆ ಒಂದು ಸತ್ಫಲ ಸಿಗ್ತೈತೆ.
ಹಾ. ಹ್ಮ್.
ಇಲ್ಲಿ ಸಣ್ಣ ಸಣ್ಣ ವಿಷಯಗಳಿದೆ, ಇರಲಿ.
ಓಕೆ.
ಅಂದ್ರೆ ಮಹಾಶಕ್ತಿ, ವಾಣಿ ಅಂತ ಏನೇನು ಹೇಳ್ತಾರೆ, ಎಲ್ಲಾ ದೇವಿಗಳು ಎಲ್ಲಾ ಶಕ್ತಿಗಳು ಇಲ್ಲಿ ಇರ್ತವೆ.
ಹ್ಮ್. ಹ್ಮ್ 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 ಹ್ಮ್.
ನಾವು ಆಚರಣೆ ಮಾಡಬೇಕು. ಆ ಗಂಧ ತೆಗೆದ್ರೇನೆ ಅದ್ರ ಗಮನ ಬರೋದು.
ಹ್ಮ್.
ಇಲ್ಲಿ ಕುತ್ಕೊಂಡು ಅದರ ಆಚರಣೆ ಮಾಡಿದಾಗಲೇ ನಮ್ಗೆ ಅದ್ರ ಅನುಭೂತಿ ಬರೋದು.
ಹ್ಮ್. ಓಕೆ.
ಈಕೆ ಬಂದಷ್ಟು ಇನ್ನೊಂದು ಕಿತ ನಾವು ಅನ್ಕೊಂತೀವಿ, ಇದು ಯೋಗ ಮರ ಅಂತ ಕೂಡ ಅನ್ಕೊಂತೀವಿ.
ಓಕೆ.
ಈ ಮರದ ಹತ್ರ ನಾವ್ ಏನೇ ಮಾಡಿದ್ರು ನಮ್ಗೆ ಅಷ್ಟು ಅದ್ಭುತವಾಗಿ ನಮ್ಗೆ ಪರಿಣಾಮ ನಮ್ಗೆ ಕಾಣಿಸ್ತದೆ. ಈ ಪ್ಲೇಸ್ಗೆ ನಾವು ಬಿಲ್ವವನ ಅಂತ ಹೆಸರಿಕ್ಕಿದೀವಪ್ಪ.
ಹ್ಮ್.
ಇಲ್ಲಿ ಸಹಸ್ರಾರಕ್ಕೂ ಅಧಿಕ ಬರೀ ಬಿಲ್ವ ಗಿಡಗಳು, ನಾನಾ ರೀತಿಯಂತ ಬಿಲ್ವಗಳೆಲ್ಲ ಇಲ್ಲಿದೆ.
ಓಕೆ.
ಮತ್ತು ಬಿಲ್ವದಲ್ಲೇನೆ ಷಟ್ಚಕ್ರಾದಿಗಳು, ಶ್ರೀಚಕ್ರಗಳು, ಹನುಮ ಚಕ್ರ ಇತ್ಯಾದಿಗಳೆಲ್ಲ ಇದರಲ್ಲೇ ಶಿವಶಕ್ತಿ ಚಕ್ರ ಇದೆಲ್ಲ ಇದರಲ್ಲೇ ಸೃಜಿಸಲಾಗಿದೆ.
ಹಾ. ಓಕೆ.
ನಮ್ಮ ಉದ್ದೇಶ ಏನಿತ್ತು, ಎಲ್ಲರಿಗೂ ಒಳ್ಳೆ ಟಾಕ್ಸಿಕ್ ಹೋಗಿ ಆಕ್ಸಿಜನ್ ಬರಬೇಕು ಅನ್ನೋದು ಲಾಜಿಕ್ ಪಾಯಿಂಟ್. ನಾವು ಪ್ರಾಕೃತಿಕವಾಗಿ ತಗೊಂಡ್ರೆ.
ಹ್ಮ್. ಹ್ಮ್.
ಇನ್ನೊಂದು ಕಡೆ ನಾವು ಬಿಲ್ವನೇ ಯಾಕೆ ತಗೊಂತೀವಿ ಅಂತಂದ್ರೆ, ಅದೇನು ಹೇಳ್ತಾರೆ, ಸ್ಪೈನಲ್ ಕಾರ್ಡ್ ಅಂತ ಹೇಳ್ತಾರಲ್ಲ, ಆ ಥರ ಇದೊಂಥರ ಸ್ಪೈನಲ್ ಕಾರ್ಡ್ ಇದ್ದಂಗೆ.
ಹ್ಮ್.
ಈ ಬಿಲ್ವದ ಕೆಳಗಡೆ ನೀವು ಏನಾದ್ರೂ ಮಾಡ್ರಿ, ನಿಮಗೆ ಸಿದ್ಧಿ ಅತ್ಯಂತ ಶೀಘ್ರದಲ್ಲೇ ನಿಮಗೆ ಸಿದ್ಧಿನೂ ಆಗ್ತದೆ ಮತ್ತು ಮಂತ್ರ ಜಪ ಮಾಡೋದಕ್ಕೆ ಒಂದು ಸತ್ಫಲ ಸಿಗ್ತೈತೆ.
ಓಕೆ. ಹಾ. ಹ್ಮ್.
ಇಲ್ಲಿ ಸಣ್ಣ ಸಣ್ಣ ವಿಷಯಗಳಿದೆ, ಇರಲಿ.
ಓಕೆ. ಓಕೆ.
ಇದ್ರಲ್ಲಿ ನಾವೇನ್ ಮಾಡಿದ್ದೀವಿ ಅಂತಂದ್ರೆ, ಷಟ್ಚಕ್ರ ಅಂತ ಹೇಳಿ ಮೊಟ್ಟ ಮೊದಲಿಗೆ ನಾವು ಇಲ್ಲಿ ಷಟ್ಚಕ್ರ ಮಾಡ್ಬೇಕಂತೇಳಿ ಏನು ಆಧಾರ, ಸ್ವಾದಿಷ್ಟ, ಮಣಿಪೂರಕ, ಅನಾಹತ, ವಿಶುದ್ಧ, ಆಜ್ಞಾ ಚಕ್ರ ಅಂತ ಹೇಳಿ 6 ಚಕ್ರಗಳನ್ನ ಇಲ್ಲಿ ನಾವು ಸೃಜನೆ ಮಾಡಿದ್ವಿ.
ಓಕೆ. ಹ್ಮ್.
ಇದು ಯಾವುದೇ ತರ ಮೂರ್ತಿ ಆಕಾರಗಳಲ್ಲಿ ಇರೋದಿಲ್ಲ.
ಹ್ಮ್.
ಇದು ಯಾವ ತರ ಇರ್ತದೆ, ಒಂದು ಏನ್ ಹೇಳ್ತಾರೆ ಜಾಮೆಟ್ರಿಕಲ್, ಇದೊಂದು ಜಾಮೆಟ್ರಿ ಇರ್ತದೆ.
ಹ್ಮ್.
ಅದಕ್ಕೆ ಇದು ನೋಡ್ರಿ, ಇದು ಗುರುದೇವ್ಜಿ ಅವ್ರದ್ದು ಇದು ಗ್ರಂಥ ಇದು.
ಓಕೆ. ಕಾಲಜ್ಞಾನಗಳ ಬಗ್ಗೆ ತಿಳಿಸೋದು.
ಕಾಲಜ್ಞಾನ ಗುರುದೇವ್ ಅವ್ರದ್ದು.
ಹಾ.
ಇದರಲ್ಲಿ ಒಂದು ವಿಷಯದ ರಹಸ್ಯ ನೋಡ್ರಿ, ಮೂಲಭೂತವಾದ ರಹಸ್ಯ ಇಲ್ಲೇ ಇರೋದು.
ಹಾ.
ಇದನ್ನ ಆಚರಣೆ ಮಾಡ್ಲಿಲ್ಲ ಅಂದ್ರೆ ಈ ಕಡೆ ಈ ಕಡೆ ಈ ಕಡೆ ನೋಡ್ಕೊಳ್ರಿ, ಈ ಕಡೆ ಈ ಕಡೆ, ಇದ್ರಲ್ಲೆಲ್ಲ ರಹಸ್ಯಗಳವೆ.
ಓಕೆ. ಹ್ಮ್. ಹಾ. ಓಕೆ.
ಓಕೆನಾ?
ಹಾ.
ರೈಟ್. ಈ ರೀತಿ ಇರುವಂತದನ್ನ ನಾವು ಏನ್ ಮಾಡಿದ್ವಿ, ಮುಂಬರುವಂತ ಸಾಧಕರಿಗೆ ಈ ಷಟ್ಚಕ್ರದ ಬಗ್ಗೆ ಬೇರೆಯವರು ಬೇರೆ ನಾನಾ ರೀತಿಯಾಗಿ ಹೇಳ್ತಾರೆ, ಅದು ಏನೇನೋ ನಡೀತಾ ಇದೆ, ಅದೆಲ್ಲ ನಮ್ಗೆ ಬೇಡ.
ಹ್ಮ್.
ಕೆಟ್ಟದ್ದು ನೆಗೆಟಿವ್ ಟಾಪಿಕ್ಸ್ ಇಲ್ಲಿ ಬೇಡ. ಇಲ್ಲಿ ನಮ್ಗೆ ನಮ್ಗಿಂತ ಏನು ಪಾಸಿಟಿವ್ ಮಾಡೋಕ್ಕಾಗ್ತದೆ, ಎಷ್ಟು ನಾವು ಒಳ್ಳೇದು ಮಾಡೋಕ್ಕಾಗ್ತದೆ, ಸಜ್ಜನಿಕೆಯಿಂದ ಎಷ್ಟು ಮಾಡೋಕೆ ಸಾಧ್ಯತೆ ಅನ್ನೋದನ್ನ ನೋಡಿಕೊಂಡು ಇದು ಪ್ರಕೃತಿನೇ ಆಗಬೇಕು, ಮತ್ತೆ ಅಲ್ಲಿ ಷಟ್ಚಕ್ರಗಳು ಕೂಡ ಆಗಬೇಕು, ಮತ್ತೆ ಶಕ್ತಿಯುತ ಕೂಡ ಇರಬೇಕು ಅನ್ನೋ ಒಂದು ಸದುದ್ದೇಶ ಇಟ್ಕೊಂಡು ನಾವೇನು ಮಾಡಿದ್ವಿ, ಇದನ್ನ ಬರೀ ಬಿಲ್ವಪತ್ರೆನಲ್ಲಿನೇ ಈ ಷಟ್ಚಕ್ರ ನಿರ್ಮಾಣ ಮಾಡೋಕ್ಕೆ ನಾವು ಪ್ರಾರಂಭಿಸ್ಕೊಂಡ್ವಿ.
ಹ್ಮ್. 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 ಓಕೆ. ಹ್ಮ್. ಹ್ಮ್. ಓಕೆ.
ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಇದನ್ನ ಯಾರ್ದು ನಾವು ಕಾಪಿಡ್ ಮಾಡಿದ್ದಲ್ಲ, ಇದು ನಮ್ಮ ಓನ್ ಬ್ರ್ಯಾಂಡ್, ಇದು ನಮ್ಮ ಗುರುಕುಲ, ನಮ್ಮ ಅಚಲ ಪೀಠದ ನಮ್ಮ ಓನ್ ಬ್ರ್ಯಾಂಡ್ ಇದು.
ಹ್ಮ್. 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 ಹ್ಮ್.
ಇಲ್ಲಿರೋ ಮಹಿಳೆಯನ್ನೆಲ್ಲ ನಿಮ್ಗೆ ಆಮೇಲೆ ಪರಿಚಯ ಮಾಡಿಸ್ತೀನಿ. ನಮ್ಗೆ ಸಹಕರಿಸಿದವರು, ಆ ತಾಯಂದಿರು ಎಷ್ಟು ಜನ ತಾಯಂದಿರು, ಮಹಾತ್ಮರು ಎಷ್ಟು ಜನ ನಮ್ಗೆ, ಇವರೆಲ್ಲ ಮಹಾತ್ಮರೇ
ಓಕೆ.
ಹಾ
ಎರಡು ನಮ್ಗೆ ಬಹಳ ಸಹಕರಿಸೋರು, ತುಂಬಾ ತುಂಬಾನೇ ಸಹಕರಿಸೋರು. ಯಾಕೆಂದ್ರೆ ಈ ನೆಲ ನಂದಲ್ಲ, ನಾವಿರೋದು ಬೆಂಗಳೂರು, ನಮ್ಮ ಮೂಲತಃ ಆನೇಕಲ್ನವ್ರು ನಾವು.
ಹಾ ಹಾ ಹಾ
ಬಂದ್ರೆ ಈಗ ನಾವು ಷಟ್ಚಕ್ರದ ಪ್ರಥಮ ಚಕ್ರಕ್ಕೆ ಬರೋಣ.
ಹಾ
ಹಾ ಸ್ವಾಮಿ ನೋಡ್ರಿ, ಇದು ಆಧಾರ ಚಕ್ರ, ಮೂಲಾಧಾರ ಅಂತ ಹೇಳ್ತಾರೆ.
ಓಕೆ.
ಈ ಮೂಲಾಧಾರದಲ್ಲಿ ಇದು ಚತುಷ್ಕೋಣಾಕಾರವಾಗಿರ್ತೈತೆ.
ಹಾ
ಇದು ಚತುಷ್ಕೋಣಾಕಾರವಾಗಿರ್ತೈತೆ. ಚತುಷ್ಕೋಣಾಕಾರವಾಗಿದ್ದು ಮತ್ತು ಇಲ್ಲಿ 4 ದಳಗಳಿರ್ತವೆ.
ಓಕೆ, ಅಂದ್ರೆ ಬಿಲ್ವಪತ್ರೆ ಗಿಡಕ್ಕೆ
ಅಲ್ಲ, ಆ ತರ ಅಂತಲ್ಲ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡು, ಭೂಲೋಕ, ಆಧಾರ, ಗಣಪತಿ, ದಳಗಳು 4 ಅಂತ ಇರ್ತವೆ.
ಹಾ ಹಾ ಹಾ
ಅರ್ಥ ಆಯ್ತಾ? ಇದು ಮೂಲವಾಗಿ ಯಾರೇ ಮೆಡಿಟೇಷನ್ ಮಾಡಬೇಕು ಅಂತಂದ್ರು ಈ ಮೂಲಗಳು ಗೊತ್ತಿಲ್ದಿದ್ದು ಅದು ಪರಿಪೂರ್ಣ ಅಲ್ಲ, ಅದು ಇದು ಗೊತ್ತಿರ್ಲೇಬೇಕಿದು.
ಹಾ ಓಕೆ. ಹಾ
ಹಾಗಾಗಿ ನಾವೇನ್ ಮಾಡಿದ್ವಿ, ಇದು ಚೌಕಾಕಾರವಾಗಿದೆ.
ಹೌದು, ನಾಲ್ಕು ಗಿಡಗಳಿವೆ.
ನಾಲ್ಕು ಗಿಡಗಳು ಇಲ್ಲಿ ಚೌಕಾಕಾರವಾಗಿದೆ.
ಹಾ
4 ದಳ, ಇದು ಆಧಾರ ಚಕ್ರ, ಇದು ಗಣಪತಿ.
ಹಾ ಹಾ ಹಾ
ಓಕೆ, ಇದು ಇಲ್ಲಿಂದ ಮುಂದಕ್ಕೆ ಹೋಗೋಣ. ನೋಡ್ರಿ, ಇದು ಚಂದ್ರಾಕಾರವಾಗಿದೆ.
ಓಕೆ.
ಹಾ, ಇದು ಚಂದ್ರಾಕಾರವಾಗಿರ್ತದೆ.
ಈ ಹಾ ಹಾ
ಅರ್ಥ ಆಯ್ತಾ? ನೋಡ್ರಿ, ಇಲ್ಲಿ ಹೇಳಿರ್ತಾರೆ ಸ್ವಾಧಿಷ್ಠಾನ ಚಕ್ರ 6 ದಳಗಳು ಅಂತ ಹೇಳ್ತಾರೆ.
ಹಾ ಹಾ ಹಾ
6 ದಳ ಅಂದ್ರೆ ಹೆಂಗೆ ಅಂದ್ರೆ ನೋಡ್ರಿ, 1 2 3, ಇದು 4 5, ಇದು 6, 6 ಚಕ್ರ.
ಹಾ ಆರು.
ಇದು ಪ್ರಕೃತಿ ವಿಕೋಪಕ್ಕೆ ಜಾಸ್ತಿ ಗಾಳಿ ಹೊಡೆದು ಇದಾಯ್ತು.
ಓಕೆ. ಹಾ
ನಾವು ಚಕ್ರ ಸಮೇತ ಮತ್ತೆ ಬಿಲ್ಲುಪತ್ರನ ಮತ್ತೆ ನೆಟ್ವಿ.
ಮತ್ತೆ ಓಕೆ.
ಅರ್ಥ ಆಯ್ತಾ? ಈ ಜಾಗದಲ್ಲಿ ಕುತ್ಕೊಂಡು ಧ್ಯಾನ ಮಾಡೋದ್ರಿಂದ ನಮ್ಗೆ ಇದು ಏನ್ ಹೇಳ್ತಾರೆ, ಅದು ಎರಡನೇ ಚಕ್ರ, ಲಿಂಗ ಚಕ್ರ ಅಂತ ಹೇಳ್ತಾರೆ.
ಹಾ ಹ್ಮ್ ಹ್ಮ್
ಅಲ್ಲೇನಾದ್ರೂ ನೆಗೆಟಿವ್ ಇದ್ರೆ ಅಥವಾ ಎನರ್ಜಿ ತುಂಬಾ ಡೌನ್ ಇದ್ರೆ ಇಲ್ಲಿ ನಾವು ಧ್ಯಾನ ಮಾಡೋದ್ರಿಂದ ಇದು ನಮ್ಗೆಲ್ಲ ಪಾಸಿಬಿಲಿಟಿ, ಎಲ್ಲ ಪಾಸಿಬಿಲಿಟೀಸ್ ಮತ್ತೆ ಪ್ಲಸ್ ಆಗುತ್ತೆ.
ಹ್ಮ್ ಹ್ಮ್ ನಾರ್ಮಲ್ ಇದಾಗತ್ತೆ, ಆ ಚಕ್ರ ಆಕ್ಟಿವೇಟ್ ಆಗುತ್ತೆ.
ಹೌದು, ಪ್ಲಸ್ ಆಗುತ್ತೆ. ಆ ಚಕ್ರ ನೀಟಾಗಿ ಆಕ್ಟಿವೇಶನ್ ಆಗುತ್ತೆ.
ಓಕೆ.
ಇದನ್ನ ಹಲವಾರು ಬಾರಿ ನಾವು ಇದನ್ನ ಪ್ರಾಕ್ಟಿಕಲ್ ಮಾಡಿ ಮಾಡಿ ಅನುಭವಿಸಿ ಅನುಭವಿಸಿ ಅನುಭವ ತಗೊಂಡು ಮಾತಾಡ್ತಾ ಇರೋದು ಹೊರತು ಆ ಥರ.
ಹ್ಮ್
ಅರ್ಥ ಆಯ್ತಲ್ವಾ?
ಓಕೆ. ಈ ಗಿಡದ ಕೆಳಗೆ ಏನೋ.
ಹಾ, ಗಿಡ ಪಾಯಿಂಟ್ ಚೆನ್ನಾಗಿದೆ.
ಹಾ
ಇದು ಗಿಡ ಸುಮ್ಮನೆ ಹಾಗೆ ನೆಟ್ಟಿದ್ರೆ ಬರೋದಿಲ್ಲ.
ಹಾ
ಕೆಲವು ನೆಡಬೇಕು ಅಂದ್ರೆ ಗಿಡದ ಕೆಳಗಡೆ ಹಾಕಬೇಕಾಗಿರೋಂಥ ಮೂಲಿಕ, ವನಮೂಲಿಕ ಯಾವುದು, ಯಂತ್ರಗಳಿರ್ತವೆ, ಯಂತ್ರಗಳು ಹಾಕೋದು, ಮತ್ತು ಸುಸಮಯ, ಒಂದು ಒಳ್ಳೆ ಸಮಯ, ಮತ್ತು ಆ ರೀತಿ ಪತಿವ್ರತ ಸ್ತ್ರೀಯರು,
ಹ್ಮ್ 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 ಹಾ ಹಾ ಹಾ
ಇದೆಲ್ಲ ಒಂದು ಸೆಟ್ ಮಾಡಿಕೊಂಡು ಭಗವಂತ ನಮ್ಗೆ ಅಷ್ಟು ಅನುಗ್ರಹ ಮಾಡಿದ್ದಕ್ಕೆ ನಾವು ಇದನ್ನೆಲ್ಲ ಇಷ್ಟು ಸುಸಾಧ್ಯ ಮಾಡ್ಕೊಂಡು ಬಂದಿದ್ದು. ಇದರಿಂದ ಯಾರ್ಯಾರಿಂದ ಏನನ್ನ ಮಾಡಿಸ್ಬೇಕು ಅದೊಂದು ಕೈಂಕರ್ಯ ಇರ್ತದೆ, ಬೇಕಾದ್ರೆ ಹೇಳ್ತೀನಿ ಅದನ್ನ.
ಹಾ ಓಕೆ.
ಇದರಲ್ಲಿ ಯಂತ್ರನೂ ಇದೆ, ದಿವ್ಯವಾಗಿರುವಂಥ ಮೂಲಿಕೆಗಳು ಇವೆ.
ಹಾ ಹಾ
ಅರ್ಥ ಆಯ್ತಾ? ಮತ್ತು ಆ ಚಕ್ರ ಹೆಂಗಿರ್ತದೋ ಅದೇ ರೀತಿನೇ ಅದೇ ಡಿಸೈನಲ್ಲಿ ಈ ಚಕ್ರನ ತಯಾರು ಮಾಡಿ ನಾವು ರೆಡಿ ಮಾಡಿದ್ದೀವಿ.
ಹಾ ಓಕೆ.
ಮತ್ತು ಇನ್ನೊಂದಾಯ್ತು, ಈ ಯಾವುದು ಈ ಗಿಡಗಳಿಂದ ಒಂದು ಮ್ಯೂಸಿಕ್ ತೆಗಿಯೋದು ಅಂತ ಒಂದು ಪ್ರೋಗ್ರಾಮ್ ಮಾತಾಡಿದ್ವಿ.
ಹಾ
ಅಂದ್ರೆ ನಮ್ಮ ಆಶಯ ಏನಿತ್ತು ಅಂದ್ರೆ, ನಮ್ಮ ಟೀಮಲ್ಲಿ ಆಶಯ ಏನಿತ್ತು ಅಂದ್ರೆ, ನಾವು ಪ್ರಪಂಚಕ್ಕೆ ಏನಾದ್ರೂ ಕೊಡುಗೆ ಕೊಡಬೇಕು.
ಹಾ
ಏನ್ ತಗೊಂತೀರಾ?
ಹಾ
ನಾವ್ ಯಾವಾಗಲೂ ಪ್ರಪಂಚ ಎಲ್ಲಾರ ಹತ್ರ ತಗೊಳ್ಳೋದೇ ಆಗೋಯ್ತು, ಕೊಟ್ಟಿದ್ದೇನಿಲ್ವಲ್ಲ, ಏನೋ ಕೊಡ್ಬೇಕನ್ನೋ ಒಂದು ಯೋಚನೆ ಬಂದಾಗ ಅದು ಅಮೇರಿಕಾದಿಂದ ತರಿಸಿದ್ವಿ ಅದನ್ನ.
ಹಾ ಹಾ ಓಕೆ.
ಒಂದು ಇನ್ಸ್ಟ್ರೂಮೆಂಟ್ ಬರುತ್ತೆ, ಆ ಇನ್ಸ್ಟ್ರೂಮೆಂಟ್ ಎಲ್ಲ ತರಿಸಿ ಚೆಕ್ ಮಾಡಿದಾಗ ಅವರು ಸೈಂಟಿಸ್ಟ್, ಅವರು ಈ ಪ್ಲಾಂಟ್ ಸೈನ್ಸ್ ಬಗ್ಗೆನೇ ಅವರು ತುಂಬಾ ಇದು ಮಾಡಿದವರು.
ಹಾ
ಈ ದೊಡ್ಡಬಳ್ಳಾಪುರದ ಸಾಕಷ್ಟು ಜನ ಅದನ್ನ ವೀಕ್ಷಣೆ ಮಾಡಿದ್ದಾರೆ ಕೂಡ.
ಹಾ
ಅವ್ರೇನ್ ಮಾಡಿದ್ರು, ಇಲ್ಲ ಸರ್ ಪ್ಲಾಂಟ್ ಅಂದ್ರೆ ಪ್ಲಾಂಟ್ ಅಷ್ಟೇ ಅಂತ ಹೇಳಿದ್ರು. ಆದ್ರೆ ನನ್ನ ಮನಸ್ಸಿಗೆ ಹೇಳ್ತಿತ್ತು, ಇಲ್ಲಪ್ಪ ಒಂದೊಂದು ಚಕ್ರದಲ್ಲಿ ಒಂದೊಂದು ಮ್ಯೂಸಿಕ್ ಇರ್ತದೆ. ಫಾರ್ ಎಕ್ಸಾಂಪಲ್ ಒಂದು ತೆಲುಗುನಾಗ ಹೇಳ್ತಾರೆ ಇದನ್ನ, ದಿಮಿ ದಿಮಿ ಜನ ಜನ ಭೇರಿ ಮೃದಂಗಮು ಕಿಂಜರಿ ಮುರಳಿ ನಾದ ಮುರ ಧೀರುಡು ತನ್ನ ಏಳು ದಂಡೆತ್ತು ಬೊಚ್ಚಿಡು ಭೂಮಂಡಲ ಮೇಲೇನು ನಿಂಡೇನುರ ಅಂತ ಒಂದು ತತ್ವ ಬರ್ತದೆ. ಕೈವಾರ ತಾತ ಏನವ್ರು ಹೇಳ್ತಾರೆ.
ಓಕೆ.
ಅಂದ್ರೆ ಯಾವುದಕ್ಕೆ ಯಾವ ಮ್ಯೂಸಿಕ್ ಇರುತ್ತೆ ಅಂತ ಅದರಲ್ಲಿ ಅವರು ಯಾರು ಕೈವಾರ ತಾತ ಏನವರು ಹೇಳಿದ್ದಾರೆ, ಮೆನ್ಷನ್ ಮಾಡಿ ಹೇಳಿದ್ದಾರೆ.
ಕೈವಾರ. ಓಕೆ, ಮೆನ್ಷನ್ ಮಾಡಿದೆ
ಸರ್ ನಾನು ಇದ್ಕೊಂಡು ಇದ್ರಲ್ಲಿ ಏನ್ ಬರುತ್ತೆ ನೋಡೋಣ ಅಂತ ಮಾಡಿದಾಗ ನಾವು ಅದಕ್ಕೆ ಒಂದು ಅದೆಲ್ಲ ರೆಡಿ ಮಾಡಿದ್ವಿ.
ಹ್ಮ್
ಆ ಚಕ್ರದಲ್ಲಿ ಬರೋಂಥ ಮ್ಯೂಸಿಕ್ಕೇ ಬೇರೆ ಇದೆ, ಈ ಚಕ್ರದಲ್ಲಿ ಬರೋಂಥ ಮ್ಯೂಸಿಕ್ಕೇ ಬೇರೆ ಇದೆ.
ಹ್ಮ್ ಓಕೆ.
ಪ್ರತಿಯೊಂದು ಚಕ್ರದಲ್ಲಿ ಸಪ್ರೇಟ್ ಸಪ್ರೇಟ್ ಆದಂಥ ಮ್ಯೂಸಿಕ್ ಬಂತು.
ಹಾ
ಅದನ್ನ ನಾವು ಕಂಡುಕೊಂಡು ಮತ್ತೆ ಅದನ್ನ ಒಂದು ಆ್ಯಪ್ ತರ ಮಾಡಿ ಎಲ್ಲರಿಗೂ ಸಹಕಾರ ಸಹ ಆಗ್ಲಿ, ಅದು BP ಇರೋಂಥವ್ರಿಗಾಗಿರ್ಲಿ, ನಿದ್ರೆನೇ ಇರಲ್ಲ, ಆ ಮ್ಯೂಸಿಕ್ ಹೇಳ್ಬಿಟ್ರೆ 3 ದಿವಸದಿಂದ ಆತ ನಿದ್ದೆ ಹೋಗ್ತಾನೆ ಇದ್ದಾನೆ ಹೋಗ್ತಾನೆ ಇದ್ದಾನೆ.
ಓಕೆ.
ಕಾರಣ ಅಂದ್ರೆ ಆ ಮ್ಯೂಸಿಕ್ಕಿನ ಪ್ರಭಾವ ತುಂಬಾ ಅಷ್ಟು ಪಾಸಿಟಿವ್ ವೈಬ್ಸ್ ತಯಾರಾಗುತ್ತೆ.
ಹ್ಮ್ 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 ಓಕೆ
ಹಾಗಾಗಿ ಇದು ಚಕ್ರದಲ್ಲಿ ಅಷ್ಟು ಶಕ್ತಿ ಇದೆ ಅನ್ನೋದಕ್ಕೆ ನಾನು ಒಂದು ವಿಷಯ ಹೇಳಿದ್ದು.
ಓಕೆ
ಇದು ಆಧಾರ ಆಯ್ತು, ಸ್ವಾಧಿಷ್ಠಾನ ಚಕ್ರ ಆಯ್ತು.
ಓಕೆ. ನೀವ್ ಹೇಳಿದ್ರಿ ಇಲ್ಲಿ ಕುತ್ಕೊಂಡು ಧ್ಯಾನ ಮಾಡ್ಬೋದು, ಧ್ಯಾನ ಮಾಡಿದ್ರೆ ಇಂಥದ್ದೆಲ್ಲ ಪ್ರಾಬ್ಲಮ್ ಕಡಿಮೆ ಆಗುತ್ತೆ ಅಂತ.
ಹೌದು ಹೌದು.
ಯಾವ ದಿಕ್ಕಲ್ಲಿ ಕುತ್ಕೋಬೇಕು ಅನ್ನೋದು ಇರುತ್ತಲ್ಲ.
ವಿಷಯ ನಾನು ಹೇಳ್ತೇನೆ.
ಹಾ
ನೀವು ಪರಂಪರೆಗಾಗಿ ಗುರು ಪರಂಪರೆಯಲ್ಲಿ ಯಾವತ್ತೂ ಅಷ್ಟೇ ಪೂರ್ವ ಮತ್ತು ಉತ್ತರ, ಬೆನ್ನನ್ನ ದಕ್ಷಿಣಕ್ಕೆ ಮಾಡಿಕೊಂಡು ನಾವು ಉತ್ತರಾಭಿಮುಖ ಮಾಡ್ಕೋಬೇಕು.
ಹಾ ಓಕೆ. ಹ್ಮ್ ಹ್ಮ್
ನಾವು ಅದೇ ಪಶ್ಚಿಮಾಭಿಮುಖವಾಗಿ ಮಾಡ್ಕೊಂಡ್ವಿ ಅನ್ಕೊಳ್ರಿ, ನಮ್ಗೆ ಧನಾಗಮನ ವಿಶೇಷವಾಗಿರ್ತೈತೆ, ಜೊತೆಗೆ ನಮ ಶಿವಾಯ ಖರ್ಚಾಗೋದು ಹಂಗೇ ಇರ್ತೈತೆ.
ಹ್ಮ್ ಓಕೆ.
ಅದಕ್ಕೆ ಸಾಧ್ಯವಾದಷ್ಟು ಪೂರ್ವಾಭಿಮುಖ ಮಾಡ್ಕೊಂಡ್ರೆ ನಿಮ್ಗೆ ಆಕರ್ಷಣೆ ಶಕ್ತಿ ಆಕರ್ಷಣೆ ಆಗುತ್ತೆ, ಏನೋ ಒಂದು ಆಗುತ್ತೆ.
ಹಾ
ಮತ್ತು ಉತ್ತರಾಭಿಮುಖ ಮಾಡ್ಕೊಂಡಾಗ ನಮಗೆ ಬಹಳ ಶ್ರೇಯಸ್ಕರ, ಎರಡೂ ಶ್ರೇಯಸ್ಕರನೇ.
ಹ್ಮ್ ಹ್ಮ್
ಪಶ್ಚಿಮ ದಕ್ಷಿಣ ಬೇಡ ಅಂತ ನಾವು ಧ್ಯಾನ ಮಾಡುವಾಗ ನಮ್ಮ ಗುರುಗಳು ನಮ್ಗೆ ಪಾಠ ಹೇಳ್ತಿದ್ರು.
ಓಕೆ.
ನಾನು ಕೂಡ ಅದನ್ನೇ ಫಾಲೋ ಅಪ್ ಮಾಡ್ಕೊಂತ ಬರ್ತಾ ಇದ್ದೀನಿ. ಇನ್ನೇನಾದ್ರೂ ಅನುಮಾನ ಇದ್ರೆ ಹಾಗೆ ಮಾತಾಡ್ಸ್ಕೊಂತ ಮುಂದಕ್ಕೆ ಹೋಗೋಣ.
ಇಲ್ಲಿ ಚಂದ್ರಾಕೃತಿ ಹೇಳಿದ್ರಲ್ಲ, ಈ ಚಂದ್ರಾಕೃತಿನಲ್ಲಿ ಒಂದು ಗಿಡಕ್ಕೆ ಮಾತ್ರ ಕಳಶ ಕಟ್ಟಿದಿರಲ್ಲ, ಏಂತಕ್ಕೆ ಅಂತ?
ಇದು ಒಳ್ಳೆ ಪಾಯಿಂಟ್. ಈಗ ಈ ಎತ್ತಿಗೆ ಅಷ್ಟು ದೊಡ್ಡ ಎತ್ತಿರ್ತದೆ, ಅದಕ್ಕೆ ಬಂಡೆಗೆ ನಾವು ಹೆಂಗ್ ತಗ್ಲಾಕಿರ್ತೀವಿ, ಅದು ಆ ಲಿಂಗ ತರ ಬರ್ತದೆ ಎತ್ತಿಗೆ, ಲಿಂಗ ತರ ಬರೋ ಹಂಗೆ ನಾವು ಯಾವ್ದಾದ್ರು ಒಂದು ಗಿಡಕ್ಕೆ ನಾವು ಮಾಡ್ಕೊಂಡ್ರೆ ಸಾಕು.
ಹ ಹ ಹ ಹ ಹ
ಆಕ್ಚುಲಿ ನಾಲ್ಕಕ್ಕೂ ಮಾಡ್ಬೋದು ಅನ್ಕೊಂಡ್ರೆ, ಮಾಡ್ದಿದ್ರು ಏನ್ ಪರವಾಗಿಲ್ಲ, ಒಂದಕ್ಕಾದ್ರೂ ಮಾಡ್ಬೋದು.
ಹ
ಯಾಕೆಂದ್ರೆ ಈಗ ಈ ಪಟಾಸ್ ಇರ್ತೈತಲ್ಲ, ಆ ಒಂದು ತುದಿಗೆ ಅಂಟಿಸಿದ್ರೆ ಸಾಕು, ಪೂರ್ತಿ ತಗೊಂಡೋಗಿ ಬೆಂಕಿಗೆ ಹಾಕಿ ಉರ್ಸೋ ಅವಸರ ಇಲ್ಲ, ಅದು ಕೆಲಸ ಮಾಡುತ್ತೆ.
ಹಾ. ಹೌದು. ಹಾ.
ನಾವೇಂದ್ರೆ ತಾಮ್ರ ತಗಲಿರೋ ಅಂಥದ್ದು ಮೇನ್ ಬಿಲ್ಪತ್ರೆ ಗಿಡಕ್ಕೆ ತಾಮ್ರ ತಗಲಿರೋ ಅಂತ ಇದನ್ನ ನಾವು ಸ್ಪರ್ಶ ಮಾಡ್ಕೊಂಡು ಮುಂದಿನ ಕೆಲಸ ನಾವು ಮಾಡಿದಾಗ ಬಹಳ ಸಲೀಸಾಗಿ ನಮ್ಮ ಕೆಲಸ ಆಗ್ತದೆ.
ಹಾ. ಹಾ. ಓಕೆ.
ಆಮೇಲೆ ಹೋಗುವಾಗ ಇನ್ನೊಂದು ನಿಮ್ಗೆ ತೋರಿಸ್ತೀನಿ.
ಹಾ.
ಅದು ಇಲ್ಲಿ ನಾನು ಏನ್ ಹೇಳೋದಂದ್ರೆ, ವ್ಯಕ್ತಿಯದಲ್ಲಿ ಏನೋ ಮಂತ್ರಶಕ್ತಿ ಇರ್ತದೆ, ವ್ಯಕ್ತಿ ದೊಡ್ಡವನು ಅಲ್ಲ, ಅವನು ಗುರು ದೊಡ್ಡವನು, ವ್ಯಕ್ತಿ ದೊಡ್ಡವನಲ್ಲ, ಅವನು ಗುರುನೇ ದೊಡ್ಡವನು.
ಹ್ಮ್. ಓಕೆ.
ಒಂದು ಇಲ್ಲಿ ಸಸ್ಯ ಮಹಾ ಎಲ್ಲಾರ್ಕಿನ್ನ ಪ್ರಕೃತಿ ಮತ್ತು ಸಸ್ಯದ ಇದು ಅಲ್ಲಿ ತೋರಿಸ್ತೀನಿ ನಿಮ್ಗೆ. ಆ ಗಿಡದ ಹತ್ರ ನೀವು ನೀರು ಇಕ್ರಿ, ನೀವು ಎಷ್ಟು ನೀರು ಕುಡ್ದಿರ್ತೀರಾ ಗೊತ್ತಿರ್ತದೆ.
ಹಾ.
ಅದೇ ನಿಮ್ಗೆ ಏನು ಪ್ರಾಬ್ಲಮ್ ಇದೆಯಾ ನನಗೆ ಗೊತ್ತಿಲ್ಲ, ನೀವೇನು ಹೇಳಬೇಡ್ರಿ.
ಹಾ. ಹಾ.
ನಿಮ್ಗೆ ಏನಾದ್ರು ಇದ್ರೆ ಆ ಗಿಡದ ಹತ್ರ ಅದನ್ನ ಇಡಿ, ಇಟ್ಬಿಟ್ಟು ಫಲಾನ ಪ್ರಾಬ್ಲಮ್ ನನಗಿದೆ, ಇದಕ್ಕೆ ಬೇಕು ಅಂತ ಒಂದು 20 ನಿಮಿಷನ ಅರ್ಧ ಗಂಟೆ ಸ್ವಲ್ಪ ಹೊತ್ತು ಮೆಡಿಟೇಷನ್ ಮಾಡ್ರಿ, ಕುತ್ಕೊಳ್ರಿ, ಯಾವ್ದಾದ್ರು ಚಕ್ರದ ಹತ್ರ ಕುತ್ಕೊಳ್ರಿ, ಅಲ್ಲಾದ್ರೂ ಕುತ್ಕೊಳ್ರಿ, ಇಲ್ಲಾದ್ರೂ ಕುತ್ಕೊಳ್ರಿ, ಸ್ವಲ್ಪ ಮೆಡಿಟೇಷನ್ ಮಾಡ್ಬಿಟ್ಟು ಆ ನೀರು ಕುಡೀರಿ, ಅದ್ರ ರುಚಿನೇ ಬೇರೆ ಇರುತ್ತೆ.
ಹಾ. ಹಾ. ಓಕೆ.
ನೀವು ಹೋಗೋವಾಗ ನಾವ್ ಇಲ್ಲಿ ಸ್ವಾಮಿ, ಇಲ್ಲಿ ಯಾವುದು ಇದು ಲಿಂಗ ಆಗ್ಲಿ ಅವೆಲ್ಲ ಏನು ಇಲ್ಲ, ಇಲ್ಲಿ ಶಿವಲಿಂಗ ಆಗ್ಲಿ ಗಣಪತಿ ಆಗ್ಲಿ ಯಾವುದು ಇಲ್ಲ.
ಹಾ. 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 ಹಾ.
ನಾವು ಅಚಲದವ್ರು ಅಂದ್ರೆ ನಾವು ನಿರಾಕಾರ ನಿರ್ಗುಣ ಪರಬ್ರಹ್ಮನ ಏನೋ ಏನ್ ಮಾಡೋರು, ಆರಾಧನೆ ಮಾಡೋಂಥವ್ರು.
ಓಕೆ.
ಆದ್ರಿಂದ
ಹಾ.
ಅದೆಲ್ಲ ಏನಿರಲ್ಲ. ನಾವು ಇಲ್ಲಿ ಪ್ರಕೃತಿಯಲ್ಲಿರುವಂಥ ದೈವತ್ವನ ಜನಕ್ಕೆ ಅಂದಿಸ್ಬೇಕು ಅನ್ನೋ ಅಂಥದ್ದೇ ನಮ್ದು ಒಂದು ಆಲೋಚನೆ, ಆಲೋಚನೆ ಇರೋದು.
ಹಾ. ಓಕೆ.
ಆ ಗಿಡದ ಹತ್ರ ನಿಮ್ಗೆ ನಿಮ್ ಕೈಲೇ ಹಿಡಿಸ್ತೀನಿ, ನೀವೇ ಇಡಬೇಕು.
ಓಕೆ. ಹಾ.
ಇಟ್ಟಾದ್ಮೇಲೆ ಒಂದು ಇದು ತಗೊಳ್ಳಿ, ಫೋಟೋ ತಗೊಳ್ರಿ, ಫೋಟೋನ ವಿಡಿಯೋನ ತಗೊಳ್ರಿ.
ಹಾ.
20 ನಿಮಿಷ ಬಿಟ್ಕೊಂಡ್ಮೇಲೆ ಮತ್ತೆ ನೀವು ಟ್ರೈ ಮಾಡಿ ನೋಡ್ರಿ.
ಹಾ.
ಆ ನೀರು ಕುಡಿದಾಗ ಆ ಟೇಸ್ಟ್ ಏನಿರುತ್ತೆ, ಅದೇನಿರುತ್ತೆ, ಆ ವೈಬ್ಸ್ ಹೆಂಗಿರುತ್ತೆ ನೀವು ನನಗೆ ಹೇಳ್ಬೇಕು.
ಹಾ.
ಬನ್ನಿ ಮುಂದಕ್ಕೆ ಹೋಗೋಣ.
ಓಕೆ. ಓಕೆ.
ಹಾ
ಇಲ್ಲಿ ನನಗೊಂದು ಡೌಟ್, ಈ ಕುಂಬಳಕಾಯಲ್ಲಿ ದೀಪ ಹಚ್ತಾ ಇದ್ದೀರಲ್ಲ, ಒಂದು ಅರ್ಧ ಇದೆ, ಒಂದು ಪೂರ್ತಿ ಇದೆ, ಏನರ್ಥ? ನಾನು ಕೇಳಿದೆ.
ಅಲ್ಲ, 1,08,000 ಬತ್ತಿ ದಪ್ಪ ಬರುತ್ತೆ, ಅದಕ್ಕೆ ಪೂರ್ಣವಾಗಿ ಪೂರ್ಣ ದೀಪ ಐತೆ.
ಹಾ. ಓಕೆ.
ಇನ್ನೊಂದು 36 365 ಆ ಥರದಕ್ಕೆ ಅರ್ಧ ಮಾಡಿ.
ಓ, ಬತ್ತಿಗಳು.
ಹೆಂಗೆ ದಳಗಳಿವೆ ಅದೇ ಪ್ರಕಾರವಾಗಿ ಆ ಬತ್ತಿಯಲ್ಲಿ ದಳಗಳನ್ನ ಮಾಡಿದ್ದೀವಿ.
ಬತ್ತಿಗಳ ಸಂಖ್ಯೆ ಮೇಲೆ. ನೀವು ಬನ್ರಿ ಇಲ್ಲಿಗೆ, ಹೇಳಿ ಬನ್ರಿ.
ಓಕೆ. ಅಂದ್ರೆ ಈಗ ಬತ್ತಿ ಎಷ್ಟು ಬತ್ತಿ ಯೂಸ್ ಮಾಡಿರ್ತೀರೋ ಅದ್ರ ಮೇಲೆ ನೀವು
ಅದ್ರ ಮೇಲೆ
ಹೌದು ಹೌದು. ಗಣಪತಿ ಚಕ್ರ
ಹಾ.
ಅದಕ್ಕೆ ಎಷ್ಟು ಬತ್ತಿ ಬೇಕು ಅಂತ ಹೇಳಿ.
ಬನ್ನಿ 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 ರಾಮ ಈ ಕಡೆ.
ಅದಕ್ಕೆ ಅಲ್ಲಿ 365 ಮಾಡಿದ್ವಿ. ಅಲ್ಲಿ ಪ್ರದಕ್ಷಿಣೆ ಮಾಡೋದು 4.
ಓಕೆ.
ಈ ಎರಡನೇ ಚಕ್ರದಲ್ಲಿ 6 ಪ್ರದಕ್ಷಿಣೆ ಮಾಡ್ತೀವಿ, ಅದಕ್ಕೂ ಕೂಡ 365 ದಳ ಇಟ್ಟಿದ್ದೀವಿ.
ಹಾ. ಹಾ. ಓಕೆ.
ಇಲ್ಲಿ ಏನು ಚಕ್ರ ಇದೆ ಅದೇ ರೀತಿನಲ್ಲಿ ನಾವು ಅಲ್ಲಿ ರೆಡಿ ಮಾಡ್ಕೊಂಡಿದ್ದೀವಿ.
ಹಾ.
ಕಾಯಿಗಳನ್ನ ಭಾಗ ಪೂರ್ಣ ಭಾಗ ಮಾಡ್ಕೊಂಡಿದ್ದೀವಿ.
ಹಾ. ಓಕೆ.
ಇದು ಮೂರನೇ ಚಕ್ರ.
ಇದು
ಹಾ.
ಮೂರನೇ ಚಕ್ರ. ಹಾ, ನೆಕ್ಸ್ಟ್
ಇಲ್ಲಿ 10 ಪ್ರದಕ್ಷಿಣೆ ಮಾಡ್ತೀವಿ.
ಹಾ.
ಆ 10 ಪ್ರದಕ್ಷಿಣೆ 1 ಇಂಟು
10 ಪ್ರದಕ್ಷಿಣೆ ಅಂದ್ರೆ 10 ದಳಗಳಿದೆ, 10 ಪ್ರದಕ್ಷಿಣಾ ಭಾವ.
ಆ ದಳಗಳಲ್ಲಿ 1000ನ ಮಾಡ್ಕೊಂಡಿದ್ದೀವಿ.
ಓಕೆ.
ಹಾ,
ಆ ಬತ್ತಿಗಳಲ್ಲಿ.
ಹಾ, ದಾರಗಳಲ್ಲಿ 1000 ದಳಗಳು.
ದಾರನೇ ಮಾಡ್ಕೊಂಡು
ಓಕೆ ಓಕೆ, ಸಹಸ್ರದಳ ಅಂತ.
ಸಹಸ್ರದಳ ಹಂಗೆ ಮಾಡ್ಕೊಂಡು
ಓಕೆ.
ಹಾಗೆ.
ಸಹಸ್ರದಳ ಇವೆಲ್ಲವೂ ಕೂಡ ಇದರಲ್ಲಿ ಒಂದೊಂದರಲ್ಲೂ
ಹಾ,
ಹ್ಮ್ ಹ್ಮ್ ಓಕೆ, ಮಣಿಪೂರಕ.
ದಾರಗಳಲ್ಲಿ ವಿಶೇಷತೆ ಇದೆ.
ಅಷ್ಟೇ, ಮಣಿಪೂರಕ ಅಂದ್ರೆ ಮಣಿಪೂರಕ ಬಂದು
ಮಣಿಪೂರಕ ಅಂದ್ರೆ ಹೊಟ್ಟೆ ಭಾಗ, ಒಕ್ಕಳ ಭಾಗ ಇದು.
ಓಕೆ
ಈ ಒಕ್ಕಳು ತ್ರಿಕೋಣಾಕಾರವಾಗಿ ಕೆಳಗಡೆ ಕೆಳ ತ್ರಿಕೋಣ ಇರ್ತದೆ.
ಓಕೆ.
ಇದೆಲ್ಲ ಒಂದು ಜಾಮಿಟ್ರಿ ಇದು. ನಾವು ಈ ಕುಂಡಲಿ ಧ್ಯಾನ ಮಾಡ್ಬೇಕಾದ್ರೆ ಇದನ್ನೆಲ್ಲ ಬೋಧಾ ರೀತಿಯಾಗಿ ವಿಷಯನ ತಿಳಿಸಿರ್ತೀವಿ.
ಹ್ಮ್ ಹ್ಮ್ ಇಲ್ಲಿ
ಮೆಲ್ಗೆ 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 ಹಳ್ಳ ಇದೆ ಅಲ್ಲಿ, ಅದೆಲ್ಲ ಇರ್ತದೆ. ಅದನ್ನ ಆ ಥರ ನಾವು ಆಚರಣೆ ಮಾಡುವಾಗ ಅದು ನಮಗೆ ಈ ಜಾಗದಲ್ಲಿ ನೀವು ಟ್ರೈ ಮಾಡಿ, ನಿಮ್ಗೆ ಅದು ಜಾಗೃತಿ ಆಗಕ್ಕೆ ಪ್ರಾರಂಭ ಆಗುತ್ತೆ.
ಓಕೆ, ಇನ್ನೊಂದು ಹೆಲ್ತ್ ರಿಲೇಟೆಡ್ ಇಶ್ಯೂ ಇದ್ರೆ ಇಲ್ಲಿ ಮಾಡಿದ್ರೆ ಕಡಿಮೆ ಆಗತ್ತಾ?
ಎಸ್ ಎಸ್, ಬೇಕಾದ್ರೆ ನಿಮ್ಗೆ ಅದು ಆಮೇಲೆ ಒಂದು ಯಾವ್ದೋ ಒಂದು ವಿಡಿಯೋ ಮಾಡಿ ತೋರಿಸೋಣ ಅಂದ್ರೆ ಯಾರಿಗಾದ್ರೂ ಯಾರನ್ನ ಪ್ರಾಬ್ಲಮ್ ಉಂಟ ತೋರ್ಕೊರಪ್ಪ, ಚೂಪಿಸ್ತಮ್ಮ ಯಾರನ್ನ ಏನು ನೋಡ್ಬೇಕಲ್ಲ, ಸಾಕ್ಷಿ ಅಂದ್ರೆ ಪ್ರತ್ಯಕ್ಷವಾಗಿರ್ಬೇಕು, ಅದ್ರ ಸಂತೋಷ ಇದೆ.
ಈಗ ಯಾರಾದ್ರೂ
ಅಲ್ಲ ಯಾರಿಗಾದ್ರೂ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆಯಾ ಯಾರಿಗಾದ್ರೂ?
ಸದ್ಯಕ್ಕೆ ನನ್ನ ಜೊತೆ ಯಾರು ಇಲ್ಲ.
ಯಾರು ಇಲ್ಲ, ನಿಮ್ ಜೊತೆ ಯಾರು ಇಲ್ಲ. ಸರಿ ಇರ್ಲಿ, ನಾನು ತೋರಿಸ್ತೀನಿ ನಿಮ್ಗೆ, ಆಮೇಲೆ ತೋರಿಸ್ತೀನಿ.
ಓಕೆ, ಇಲ್ಲಿ ಈ ಪೂಜೆ ಮಾಡ್ತಾ ಇದಾರಲ್ಲ, ಇದು ಎಷ್ಟ್ ದಿನಕ್ಕೆ ಯಾವ ತರ ಮಾಡ್ತಾರ ಅದು?
ಚಪ್ಪಲಿ ಹಾಕೊಂಡಿದ್ದೀರಲ್ಲ. ಹಾ ಸರ್, ಇದು ನಾವು ಈ ಕಡೆಯಿಂದ ಬಂದ್ರೆ ನಿಮ್ಗೆ ಅದು ಕಾಣಿಸುತ್ತೆ.
ಓಕೆ.
ಇದು ಅನಾಹತ ಚಕ್ರ ಅಂತ ಹೇಳಿ,
ಓಕೆ.
ಇದು ಅನಾಹತ ಚಕ್ರ. ಇಲ್ಲಿ ಎಣಿಸ್ಕೊಳ್ರಿ, ಇಲ್ಲಿ 1 2 3 4 5 6 7 8 9 10 11 12 ಇರ್ತವೆ. ನೋಡ್ಕೊಳ್ರಿ. ಆ ವಯಸ್ಸು ಬಿಟ್ಬಿಟ್ಟು ಇಷ್ಟು ಮಾತ್ರ ತಗೊಳ್ಳಿ, 12 ಚಕ್ರ 12 ಇರ್ತವೆ.
ಓಕೆ.
ಇಲ್ಲಿ 12 ದಳ, ಯಾವ್ದು ಹೇಳಿ?
ಓಕೆ. ಹಾ ಹಾ
12 ದಳ ಇರ್ತದೆ. ಅನಾಹತ ಚಕ್ರ 12 ದಳ.
ಹಾ
ಇದು ತ್ರಿಕೋಣಾಕಾರವಾಗಿರ್ತದೆ, ಕೆಳ ತ್ರಿಕೋಣ ಮೇಲೆ ತ್ರಿಕೋಣ, ಈ ಥರ ತ್ರಿಕೋಣಾಕಾರವಾಗಿರ್ತದೆ.
ಹಾ ಹಾ ಓಕೆ.
ಹೃದಯ ಭಾಗದಿದು, ನಮ್ಮ ಶರೀರದ ಹೃದಯ ಭಾಗದ್ದಿದು.
ಹಾ ಹಾ ಓಕೆ.
ಇದು ಎರಡು ತ್ರಿಕೋಣಾಕಾರವಾಗಿರ್ತೈತೆ.
ಹಾ
ಇದು ಈ ಚಕ್ರ ಇಲ್ಲಿ ಹೃದಯ ಚಕ್ರಕ್ಕೆ ಸೇರಿಸಿದಂಥ ಚಕ್ರ ಇದು.
ಓಕೆ. ಓಕೆ, ಇದಕ್ಕೆ ರಿಲೇಟೆಡ್ ಆಗಿ ಏನೇನ್ ಮಾಡಬಹುದು ನಾವು, ಇದು ಟೈಮಿಂಗ್ಸ್ ಏನು?
ಹಾ ಹಾ ಇದಕ್ಕೆ ರಿಲೇಟೆಡ್ ಏನು ಅಂತಂದ್ರೆ, ಇದ್ರಾಗ ಬರುವಂತ ಬೀಜ ಮಂತ್ರನ ನಾವು ಇಲ್ಲಿ ಕುಂತು ನಾವು ಮಾಡಿದಾಗ
ಹ್ಮ್
ಅತೀವ ಗ್ಯಾಸ್ಟ್ರಿಕ್ ಇರುವಂಥದ್ದಾಗಿರ್ಲಿ ಅಥವಾ ಅದು ತೋರಿಸ್ತೀನಿ ನಿಮ್ಗೆ, ಅದು ಸಾಧನೆ ಕೂಡ ನಾನು ಆಮೇಲೆ ತೋರಿಸ್ತೀನಿ, ಅತ್ಯಂತ ಸಿಂಪಲ್ ಆಗಿ ತೋರಿಸ್ತೀನಿ ಆಮೇಲೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಓಕೆ.
ಇದು ನೋಡ್ಕೊಳ್ರಿ ಇವಾಗ. ಆ ಥರ ಆ ಪಂಚಾಕ್ಷರಿ ಮಂತ್ರನ ಆ ಥರ ಇಲ್ಲಿ ಜಪ ಮಾಡೋದ್ರಿಂದ ಏನೇನೋ ರಿಲೇಟಿವ್ ಮಂತ್ರಸ್ ಎಲ್ಲ ಇರ್ತವೆ, ಎಲ್ಲ ನಾವು ತೋರ್ಸಂಗಿದ್ರೆ ನಾವು ಎಲ್ಲಾರನ್ನೂ ನಾವು ಇದು ಮಾಡ್ಕೊಳಕ್ ಆಗೋದಿಲ್ಲ.
ಹ್ಮ್ ಹ್ಮ್ ಹಾ
ಯಾಕೆ ಒಬ್ಬೊಬ್ರು ಒಂದು ಅವ್ರ ಟೇಸ್ಟ್ ಒಂದೊಂದು ಇರ್ತದೆ.
ಓಕೆ.
ಒಬ್ಬರಿಗೆ ಮಾವಿನಕಾಯಿ ಇಷ್ಟ, ಇನ್ನೊಬ್ರಿಗೆ ಹಲಸಿನ ಹಣ್ಣು ಇಷ್ಟ, ಇರ್ಲಿ.
ಹಾ ಹಾ ಹಾ.
ಇದು ಏನು ಇಲ್ಲಿನ ಒಂದು ಕೈಂಕರ್ಯ ಏನಿದೆ ನಿಮ್ಗೆ ಅದನ್ನ ತೋರಿಸ್ತೀನಿ. ಆ ಮಂತ್ರ ಹೇಳಿ ಇಬ್ರೇ ನೀವು ವಿಡಿಯೋ ಮಾಡ್ಕೊಳ್ಳಿರಂತೆ.
ಓಕೆ. ಹಾ.
ಇದು ಚಕ್ರ ಅರ್ಥ ಆಯ್ತಲ್ಲ. ಇನ್ನೇನಾದ್ರೂ ನೀವು ಕೇಳೋದಿದ್ಯಾ?
ಇಲ್ಲ, ನೆಕ್ಸ್ಟ್ ಚಕ್ರಕ್ಕೆ ಹೋಗೋಣ, ಆಮೇಲೆ ಕೇಳ್ತೀನಿ ಎಲ್ಲ ಒಟ್ಟಿಗೆ.
ರೈಟ್, ಆಗ್ಬೋದು ಆಗ್ಬೋದು.
ಕ್ಲಾರಿಟಿಯನ್ನು ತಗೊಂಡ್ಬಿಡ್ತೀವಿ ನಾವು.
ಹಾ, ತಗೋಬೇಕು ಸ್ವಾಮಿ. ಇದು ವಿಶುದ್ಧ ಚಕ್ರ.
ಓಕೆ.
ಇದನ್ನ ಕೌಂಟ್ ಮಾಡಿ, 16 ಇರ್ತವೆ ಇಲ್ಲಿ.
ಹಾ. 16 ಗಿಡಗಳು.
16 ಗಿಡಗಳಿರ್ತವೆ, ಟೋಟಲ್ 16 ಗಿಡಗಳಿರ್ತವೆ.
ಓಕೆ.
ಓಕೆ, ಇದು ಈ ಗಂಟ್ಲಿಗೆ ರಿಲೇಟೆಡ್ ಆಗಿರುವಂತ ಪ್ಲೇಸ್ ಇದು.
ಹಾ. ಓಕೆ.
ಅರ್ಥ ಆಯ್ತಾ? ಅಂದ್ರೆ ಮಹಾಶಕ್ತಿ, ವಾಣಿ ಅಂತ ಏನೇನು ಹೇಳ್ತಾರೆ, ಎಲ್ಲಾ ದೇವಿಗಳು ಎಲ್ಲಾ ಶಕ್ತಿಗಳು ಇಲ್ಲಿ ಇರ್ತವೆ.
ಹಾ. ಹಾ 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 ಹಾ.
ನಾವು ಆಚರಣೆ ಮಾಡಬೇಕು. ಆ ಗಂಧ ತೆಗೆದ್ರೇನೆ ಅದ್ರ ಗಮನ ಬರೋದು.
ಹಾ.
ಇಲ್ಲಿ ಕುತ್ಕೊಂಡು ಅದರ ಆಚರಣೆ ಮಾಡಿದಾಗಲೇ ನಮ್ಗೆ ಅದ್ರ ಅನುಭೂತಿ ಬರೋದು.
ಹ್ಮ್. ಓಕೆ.
ಅದೇ ಗಂಧ ತೆಗೆದ್ರೆ ಗಂಧ ಬಂದ್ಬಿಡ್ತದ ಅಂದ್ರೆ ತೆಗಿತಾ ಇದ್ರೆ ಬರ್ತದೆ. ಇದು ಅಷ್ಟೇ, ಈ ಹಂಸ ಜಪ ಮಾಡ್ತಾ ಮಾಡ್ತಾನೆ ಎಲ್ಲಾನು ಬರ್ತಕ್ಕಂಥದ್ದು.
ಹಾ. ಓಕೆ.
ಇದು ವಿಶುದ್ಧ ಚಕ್ರ ಅಂತ ಹೇಳ್ತಾರೆ.
ಹಾ.
ಇಲ್ಲಿ ರಿಲೇಟ್ ಆಗಿರ್ತದೆ. ಹಾ, ಓಕೆನಾ?
ಓಕೆ. ಹಾ.
ಆಜ್ಞಾ ಚಕ್ರ ಅಂತ ಹೇಳಿ, ಆಜ್ಞಾ ಚಕ್ರ ಎರಡು ದಳಗಳು.
ಓಕೆ.
ಅಮ್ಮ ಸ್ವಲ್ಪ ಈ ಕಡೆಗೆ ಬನ್ನಿ, ಸ್ವಲ್ಪ ಈ ಕಡೆಗೆ ಬನ್ನಿ ನೋಡಿ.
ಹಾ.
ದೀಪ ಹಚ್ಬಿಡೋಣ.
ಇದು ಈ ಗಿಡ, ಈ ಗಿಡ, ಎರಡು ಗಿಡಗಳಿದು.
ಎರಡು.
ಎರಡು ಗಿಡನೇ.
ಹ್ಮ್.
ಇಲ್ಲಿ ಏನಾಯ್ತು, ನಾವು ಈಗ ಈ ಕೈಂಕರ್ಯ ಮಾಡ್ಬೇಕಾದ್ರೆ
ಹ್ಮ್.
ರಾಧಾಕೃಷ್ಣ ಏನಪ್ಪ ವೈಷ್ಣವ ಸಂಪ್ರದಾಯಸ್ಥರು ಬಂದಿದ್ರು.
ಹ್ಮ್.
ಅವ್ರು ಬಂದಾಗ ಇದೇನ್ರಿ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರು.
ಹ್ಮ್.
ಇಲ್ಲೇನು ಸ್ವಾಮಿ ರಾಧಾಕೃಷ್ಣ ನಡ್ತಾ ನೋಡ್ರಿ ಅಂತ ಹೇಳಿ ನಾವ್ ಇಲ್ಲಿ ನಡ್ತಾ ಇದ್ದೀವಿ ಅಂತ ಹೇಳಿ ಸುಮ್ಮನೆ ಈ ಗಿಡಕ್ಕೆ ನಾವು ರಾಧಾ ರಾಧೆ ಬಂದಾಗೆಲ್ಲ ರಾಧೆ ರಾಧೆ ಅಂತ ಹೆಸರು ಹೇಳ್ತಿದ್ವಿ.
ಹ್ಮ್. ಓಕೆ.
ಇದು ಮಿಕ್ಕಿದ್ದೆಲ್ಲ ನಮ್ಮ ಆಶ್ರಮವಾಸಿಗಳೆಲ್ಲ ಮಿಕ್ಕಿದ್ದೆಲ್ಲ ಹೇಳ್ತಾರೆ ನಿಮ್ಗೆ ಏನು ಇಲ್ಲಿ ಏನು ಎನರ್ಜಿ ನಡೀತಾ ಇತ್ತು ಅಂತ.
ಓಕೆ.
ಇದು ಎರಡು ದಳ ಇರ್ತದೆ, ಎರಡು ದಳ ಇದೆ.
ಹಾ.
ಒಂದು ಮಹಾಬಿಲ್ವ ಇದೆ, ಇನ್ನೊಂದು ನಾವು ರಾಧಾರಾಣಿ ಅಂತ ಹೆಸರಿಕೊಂಡಿದ್ವಿ.
ಹಾ.
ಅಂದ್ರೆ ಎರಡು ದಳ, ಇಲ್ಲಿ ಎರಡು ಚಕ್ರ ಇರ್ತದೆ, ಅದಕ್ಕೊಂದು ಮಂತ್ರನೇ ಇರ್ತದೆ.
ಓಕೆ.
ಆ ಮಂತ್ರಕ್ಕೆ ಮೂಲಕವಾಗಿ ಎರಡು ದಳ ಇರ್ತದೆ.
ಹಾ.
ಅದೇ ರೀತಿನಲ್ಲೇ ಇದು ಸ್ಪಷ್ಟವಾಗಿ ಇಲ್ಲಿ ಇದಾಗಿರೋದು.
ಹಾ.
ಅರ್ಥ ಆಯ್ತಾ? ನಾವು ಒಂದು ಹಾಕಿದ್ವಿ, ಅದು ಪೂರ್ತಿಯಾಗಿ ಹೋಗ್ಬಿಟ್ಟಿತ್ತು.
ಹ್ಮ್.
ಸರಿ ಹೋಗಿದೆ ಅಂತ ಹೇಳಿ ಒಂದು ಮಹಾಬಿಲ್ವ ಆಡ್ವಿ. ಏನು ಇದು ಬಂದೇ ಗೋಪದಲ್ಲಿ ಅದೇ ಬಂದ್ಬಿಡುತ್ತೆ. ಸರಿ ಎರಡೂ ಸೇರ್ಕೊಳ್ಳಿ, ನಾವಿನ್ನ ಪ್ರಕೃತಿಗೆ ವಿರುದ್ಧವಾಗಿ ಹೋಗೋದು ಬೇಡ ಅಂತೇಳಿ ಅದು ಹಂಗೆ ನಿಂತ್ಕೊಂಡ್ಬಿಟ್ಟಿದೆ.
ಹ್ಮ್.
ಅದು ಅದೆರಡು ಸೇರಿದ್ರು ಒಂದೇ ಲೆಕ್ಕನೇ.
ಹ್ಮ್. ಓಕೆ.
ಇದು ಒಂದು ಲೆಕ್ಕ. ಇದನ್ನ ರಾಧೆ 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 ಅಂತ ಕರಿತೀವಿ.
ಹ್ಮ್.
ಈಕೆ ಬಂದಷ್ಟು ಇನ್ನೊಂದು ಕಿತ ನಾವು ಅನ್ಕೊಂತೀವಿ, ಇದು ಯೋಗ ಮರ ಅಂತ ಕೂಡ ಅನ್ಕೊಂತೀವಿ.
ಓಕೆ.
ಈ ಮರದ ಹತ್ರ ನಾವ್ ಏನೇ ಮಾಡಿದ್ರು ನಮ್ಗೆ ಅಷ್ಟು ಅದ್ಭುತವಾಗಿ ನಮ್ಗೆ ಪರಿಣಾಮ ನಮ್ಗೆ ಕಾಣಿಸ್ತದೆ.
ಓಕೆ.
ಅದು ಆ ಮಾಡಿದ ನಾಮಕರಣನೋ ಅಥವಾ ಈ ಚಕ್ರದಲ್ಲಿರುವಂಥ ವಿಶೇಷವಾದ ಬಲನೋ ನಮ್ಗೆ ಅದು ನಾವು ಅನುಭವಿಸಿದ್ದೀವಿ.
ಹ್ಮ್.
ಇದು ನಡೀತಾ ಇದೆ, ನಾವು ನೋಡಿದ್ದು ಕೂಡ ಇದು ಯಥಾರ್ಥ ಸತ್ಯ ಸ್ವಾಮಿ.
ಹ್ಮ್. ಓಕೆ.
ಆಮೇಲೆ ಇಲ್ಲಿ ಅಖಂಡ ದೀಪ ಉರಿತಾ ಇರ್ತದೆ ಯಾವಾಗ್ಲೂ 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 365 ದಿವಸನೂ ರಾತ್ರಿ ಆಗ್ಲೂ.
ಹ್ಮ್. ಯಾವಾಗ್ಲೂನು. ಓಕೆ. ಹ್ಮ್.
ಅಕಸ್ಮಾತ್ ಗಾಳಿ ಇಲ್ಲಿ ವಿಶೇಷ ನೋಡ್ರಿ, ಪ್ರಕೃತಿ ಹೆಂಗಿದೆ ಇಲ್ಲಿ.
ಹ್ಮ್. ಹ್ಮ್.
ಪ್ರಪಂಚಕ್ಕೆ ನಾವು ಒಂದು ಷಟ್ಚಕ್ರ ವಿಧಾನನ ಕೊಡ್ಬೇಕು ಅಂತಿದ್ವಿ.
ಹೌದು.
ಎಲ್ಲಾರು ಇಲ್ಲಿ ಈ ರಹಸ್ಯದಲ್ಲೇ ಎಲ್ಲರೂ ಮುಚ್ಚಿಕ್ತಾರೆ.
ಓಕೆ.
ಆದ್ರೆ ಇದನ್ನ ನಾವು ಏನ್ ಮಾಡಿದ್ವಿ, ಎಲ್ಲರಿಗೂ ಅರ್ಥ ಆಗ್ಲಿ, ಇಲ್ಲಿ ಬರ್ಲಿ, ಅವ್ರು ಅರ್ಥ ಮಾಡ್ಕೊಂಡು ಮಾಡ್ಲಿ, ಇದೊಂದು ಈ ತರ ಒಂದು ಮಾಡೆಲ್ನ ನಾವು ಕೊಡೋಣ, ಮುಂದಿನ ಪೀಳಿಗೆಗೆ ಇದನ್ನ ನಾವು ಸಮರ್ಪಿಸ್ಬೇಕು ಅನ್ನೋ ಒಂದು ಸದ್ಭಾವನೆ ಇಟ್ಕೊಂಡು ಇಷ್ಟೋ ಜನ ಇಲ್ಲಿ ಕಾಣಿಸುವಂತ ಇಷ್ಟು ಇದೆಲ್ಲ ನಮ್ಮ ಸತ್ಸಂಗ.
ಹ್ಮ್. ಓಕೆ. ಹ್ಮ್. ಓಕೆ. ಹ್ಮ್. ಓಕೆ. ಓ, ಇಲ್ಲೂ ಸತ್ಸಂಗಗಳು ನಡೆಯುತ್ತೆ.
ಇಲ್ಲಿ ಅಪ್ಪ ಹಾ, 100%.
ಸತ್ಸಂಗ ನಡೆಯುತ್ತೆ.
ಅದೇ ನಮ್ಗೆ ಇಷ್ಟೋ ಕೆಲಸ ಮಾಡೋದಕ್ಕೆ ನಮ್ಗೆ ಅಧ್ಯಕ್ಷರು ಸ್ವಾಮಿ ಪೇರ್ ಚಪ್ಪಣ್ಣ ಲಕ್ಷ್ಮೀಕಾಂತ್ ಅಂತ ಹೇಳಿ, ಮತ್ತು ಅವ್ರ ಶ್ರೀಮತಿ ಅವರು.
ಓಕೆ.
ಇವರು ಇದ್ದಿದ್ದಕ್ಕೆ ಇದೊಂಥರ ಇಂಜಿನ್ ಇದ್ದಂಗೆ. ನಾವು ಶ್ರೀಚಕ್ರ ನಿರ್ಮಾಣ ಮಾಡ್ಬೇಕಾದ್ರೆ ನಾವು ಗಾಯತ್ರಿ ಆರಾಧಕರು.
ಓಕೆ.
ಏನಪ್ಪ ನಾವು ಇಂಥ ಸಮಯದಲ್ಲಿ ಆ ತಾಯಿ ನಮ್ಮ ಜೊತೆಗಿದ್ದಿದ್ರೆ ಚೆನ್ನಾಗಿರ್ತದೆ, ಬಹಳ ನಮ್ಮ ಭಾವುಕವಾದಂತ ಯೋಚನೆ ಇದ್ದಾಗ ಹೀಗೆ ಹಾಗೆ ಬನ್ನಿ ಇವರು ಈ ತಾಯಿಯವರು ನಮ್ಗೆ ಆ ದಿನ ನಮ್ಗೆ ಆಕೆನೇ ನಮ್ಗೆ ಪ್ರತ್ಯಕ್ಷ ದೇವತೆ.
ಓಕೆ.
ಅವರು ಬಂದು ನಮ್ಮ ಜೊತೆ ಆ ಪಾಪ ಅವ್ರ ಗಿಡ ನೆಡಕ್ ಬರ್ತದೋ ಇಲ್ಲ ಗೊತ್ತಿಲ್ಲ, ತುಂಬಾ ಗಲೀಜಾಗಿತ್ತು ಎಲ್ಲಾದ್ರೂ ಅಷ್ಟು ಪ್ರೇಮದಿಂದ ಅಷ್ಟು ಸಂಯಮ ಭಾವದಿಂದ ಅವರು ಅಷ್ಟು ಅಲ್ಲೂ ಅಷ್ಟು ಕೆಲಸ ಮಾಡೋರ್ಗೆ ಅವರು ಜೊತೆಗಿದ್ದ ಕೆಲಸ ಮಾಡಿದವರು. ಅವ್ರ ಪರಿಶ್ರಮ ಇದೆ.
ಅಂದ್ರೆ ಎಲ್ಲ ಪುಟ್ ಪುಟ್ ಒಂದೊಂದು ಗಿಡನೂ ಪುಟ್ಟ ಮಕ್ಳು ಹಾಕಿದ್ದಾರೆ.
ಓ ಸಣ್ಣ
ವಿತಿನ್ 5 years, 7 years ಆ ಚಿಕ್ಕ ಮಕ್ಕಳು ಹಾಕಿದ್ದಾರೆ. ಇವನಿನ ಚಿಕ್ಕ ಮಕ್ಕಳೆಲ್ಲ ಇದೆಲ್ಲ ಗಿಡಗಳು ಹಾಕಿದ್ದಾರೆ.
ಓಕೆ.
ಹೌದು, ಇದು 1100 ದಾಟೋಗ್ತದೆ ಇದು.
ಟೋಟಲ್ ಎಷ್ಟು ಬಿಲ್ವಪತ್ರ ಮರ ಇದೆ? ಓಕೆ.
ಆ 1100 ದಾಟೋಗ್ತದೆ.
ಹಾ ಹಾ ಹಾ.
ಅವಾಗ ಸಣ್ಣ ಸಣ್ಣದು ಹೋಗ್ತಾ ಇರ್ತವೆ, ಅದು ಬದಲಾವಣೆಗೆ ಬರ್ತಾ ಇರ್ತದೆ ಅನ್ಕೊಳ್ಳಿ.
ಓಕೆ.
ಆ ತರ ಇದೆ.
ಸಂಡೇಸು ಸ್ಯಾಟರ್ಡೇಸು ಎಲ್ಲ ಚಿಕ್ಕ ಮಕ್ಕಳು ಬಂದಿದ್ದಾರೆ.
ಹ್ಮ್ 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 ಹ್ಮ್
LKGಯಿಂದ ಕಾಲೇಜು.
ಇಲ್ಲಿ ಪಿರಮಿಡ್ ಇಲ್ಲ, ಧ್ಯಾನಕ್ಕೆ ಯಾವುದು ಮಹಲ್ಲು ಏನಿಲ್ಲ.
ಹ್ಮ್ ಹ್ಮ್.
ಇಲ್ಲೇ ಕುತ್ಕೊಂಡು ಧ್ಯಾನ ಮಾಡೋದು.
ಓಕೆ.
ಯಾರೇ ಬರ್ಬೋದು, ಇಲ್ಲಿ ಕುತ್ಕೊಂಡು ಧ್ಯಾನ ಮಾಡ್ಬೋದು.
ಹ್ಮ್
ಅಲ್ಲಿ ಶ್ರೀಚಕ್ರದ ಹತ್ರ ಕರ್ಕೊಂಡು ಹೋಗ್ತೀನಿ ನಿಮಗೆ, ನೋಡಿರಂತೆ.
ಹ್ಮ್
ಅಲ್ಲೂ ಕುತ್ಕೊಂಡು ಕೂಡ ಧ್ಯಾನ ಮಾಡ್ತಾರೆ. ಪ್ರತಿ ಪೌರ್ಣಮಿ ಬಂದಾಗ, ಆವಾಗ ಬಿಸಿಲುಗಾಲ ಇತ್ತು, ನಡೀತಿತ್ತು.
ಹ್ಮ್
ಈ ಮಳೆಗಾಲ ಬಂದ್ಮೇಲೆಲ್ಲ ಒಳಗೆ ಶಿಫ್ಟ್ ಆಗೋದ್ವಿ.
ಹ್ಮ್.
ನಾವು ಅಲ್ಲೇ ಕಳಶ ಸ್ಥಾಪನೆ ಅಂತ ಮಾಡ್ತಿದ್ವಿ.
ಓಕೆ.
ಕಳಶ ಸ್ಥಾಪನೆ ಮಾಡಿ ಆ ಅಚಲಾದೇವಿನ ನಾವು ಪ್ರಾರ್ಥನೆ ಮಾಡ್ತಿದ್ವು.
ಹ್ಮ್.
ಅಂದ್ರೆ ಪೌರ್ಣಮಿ ಪೌರ್ಣಮಿ ದಿವಸ ಆಗ ಎಲ್ಲಾರು ಆ ಶ್ರೀಚಕ್ರದಲ್ಲೇ ಕುತ್ಕೊಂಡು ನಾವೆಲ್ಲ ಪೂಜೆ ಮಾಡ್ತಿದ್ವಿ.
ಓಕೆ. ಓಕೆ.
ಈಗ ಏನಾಯ್ತು, ಮಳೆಗಾಲ ಬಂದಿರೋದ್ರಿಂದ ಒಳಗೆ ಶಿಫ್ಟ್ ಆಯ್ತು ಅಷ್ಟೇ.
ಓಕೆ.
ಈ ತರ ಆಯ್ತು.
ಹಾ ಹಾ.